ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಪಯಣ ಫ್ಯಾಮಿಲಿ ಟ್ರಿಪ್ ಕಪ್ಪತಗುಡ್ಡ. ಎಲ್ಲರೂ ನೋಡಿ. ಹೀಗೆ ದಾರಿಯಲ್ಲಿ ಹೋಗ್ತಾ ಇರುವಾಗ ನೆಲುಡಿ ದಾಟಿಂದ ಒಂದು ಟೋಲ್ ಬಂತ್ರಿ. ಟೋಲ್ ದಾಟಿ ಹಾಗೆಯೇ ಗದಗ ರೂಟ್ ಹಿಡ್ಕೊಂಡು ಹೋಗ್ತಾ ಹೀಗೆ ಬೆಳಗ್ಗಿನ ಹೊತ್ತು ತಂಪಾದೈತೆ, ಆರಾಮ್ ಹೋದ್ವಿ ರೀ. ಅಲ್ಲಿಂದ ಕಪ್ಪತಗುಡ್ಡ ದಾರಿ ಹಿಡಿದ್ವಿ ರೀ. ರೈಟ್ ಸೈಡ್ ಹೊಳ್ಳಿ ಸಿರಟ್ಟಿಯಿಂದ ಕಪ್ಪತಗುಡ್ಡಕ್ಕೆ ಹೋಗಕ್ಕೆ ಅಲ್ಲಿ ಪೂರ ಜಂಗಲ್ದಾಗ ಈ ಬೋರ್ಡ್ ಹಾಕಿದ್ರೆ ಕಪ್ಪತಗುಡ್ಡ ವನ್ಯಜೀವಿಗಳ ಧಾಮ ಅದು ಇದು ಅಂತಂದು. ಹಾಗೆ ಬಂದು ಅಲ್ಲಿ ಪಾರ್ಕ್ ಮಾಡಿ ಗುಡ್ಡ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿದ್ರಿ ಮತ್ತು ಗುಡ್ಡ ಹತ್ತಿರ ಬರಗಾಲ ಹತ್ತಿರ ಚಲೋ ಆತಂತಂದು.
ಕಾಲಾಗ ಚಪ್ಪಲ್ ಹಾಕೊಲಿಲ್ಲ ಬೋರ್ಡ್ ಹಾಕ್ಯಾರ ಕರ್ಕೊಂಡು ಹೊಂಟಿಬಿಟ್ಟಿಪ್ಪ. ಸಾಧ್ಯ ಆದ್ರ ಮುಟ್ಟದ.
ನೋಡ್ರಪ್ಪ, ನಮ್ಮ ಅವ್ವಾರಿಗೆ ಎಷ್ಟು ಸುಸ್ತಾತ. ಒಂದು ಹತ್ತೋದು ಕುಂದ್ರೋದು, ಬರಗಾಲ ಹತ್ತೋದಕ್ಕೆ ಈ ನಮ್ನಿ ಕಷ್ಟ ಆಗತೈತೆ ನೋಡ್ರಿ.
ಸಣ್ಣ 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 ತುಸ ಕಲ್ಲದವ ಅವು.
ಏನಂದಿ ಬೇ?
ಕಲ್ಲು.
ಹಾ.
ಸಣ್ಣ ಸಣ್ಣ ತುಸ ಅದಾವ ಅವು.
ದೇವ್ರಿಗೆ ಏನು ಬರಗಾಲ ಹತ್ತೋದು ಚಲೋನ, ಏನ ಚಪ್ಪಲ್ ಹಾಕೊಂಡು ಹತ್ತೋದು ಚಲೋನ ಅಲ್ಲಿ ಗುಡ್ಡನ?
ಬರಗಾಲ ಅಡ್ಡಾಡಿದ್ರ ಚಲೋ ಅಲ್ಲ ಮತ್ತ.
ಹ್ಮ್ ಹತ್ರಿ ಹತ್ರಿ.
ಬರಗಾಲ ಅಡ್ಡಾಡಿದ್ರ ಕಾಲ ಒಟ್ಟ ಶಕ್ತಿ ಬರ್ತೈತಿ. ಓ, ನಿಂಗೇನ್ ಗೊತ್ತೈತಿ ಬಾ.
ಹ್ಮ್ ಆ ಹುಡುಗನ ಹತ್ತು ಸತ್ತಿರ ಅಲ್ಲಿ ಬರಗಾಲಿಲಿ. ಹಾ.
ಹ್ಮ್ ಮತ್ತೆ ದೇವ್ರ ದರ್ಶನ ಮಾಡಕ್ ಬಂದಾನ ಕಪ್ಪತ್ ಮಲ್ಲಯ್ಯಗೆ ಪಾದರಕ್ಷೆ ಮಾಡ್ಬೇಕು ಅವನು ಈಗ.
ಬಾ ಬಾ ಬಾ.
ನಮ್ಮ ಮುರಳಿ ಹೆಂಗೈತಿ ನೋಡಿ, ಹೆಂಗ ಹತ್ತೈತಿ ಹಂಗ ಗುಡ್ಡ.
ಏ ಬಾರಲೇ, ಹತ್ತೆ ದೊಡ್ಡ ದೊಡ್ಡ ಬಾ.
ಬಪ್ಪ ತುಂಬಾನು.
ಏ ಅಲ್ಲಿ ನೋಡ್ರಿ, ಅಲ್ಲಿ ಕಪ್ಪದ ಗುಡ್ಡ ಕಾಣತ್ತ.
ಏ ಅದಲ್ಲ ಹೋಗ್ಬರ್ರಿ, ಇಲ್ಲ ಐತಿ ಇನ್ನು ಕಪ್ಪದ ಗುಡ್ಡ. ಅದ ಗುಡಿ ಇಲ್ಲಿ ಕೆಳಗೈತಿ, ಅದ ಮ್ಯಾಗ ಬ್ಯಾರೆ ಗುಡಿ.
ಅದಲ್ಲದ ಕಪ್ಪತ್ ಮಲ್ಲಯ್ಯ.
ಆ ಮಲ್ಲಯ್ಯನ ಗುಡಿ ಅದಲ್ಲ, ಇಲ್ಲಿ ಐತಿ.
ತಳಗೈತೆ
ಹಾ. ಓ.
ನೋಡ್ಲಿ ಇಲ್ಲಿ ಎಷ್ಟು ಚಂದ ಕಾಣತ್ತ.
ಆ, ಇಲ್ಲೇ ನೋಡ್ತಿ ಬರೋ, ಇನ್ನು ಮ್ಯಾಗ ಭಾರಿ ಐತಿ, ಇನ್ನೂ ಭಾರಿ ಐತಿ ಬಾ, ಮ್ಯಾಗ ಚಲೋ ಐತಿ ಕಾಣ್ತೈತಿ ಇನ್ನು.
ನೋಡಲ್ಲಿ ಹೆಂಗ್ ಕಾಣತ್ತ ಇವು.
ಇಲ್ಲಿಕ್ಕಿಂತ ಅಲ್ಲಿ ಮ್ಯಾಗ ಹತ್ತಿದ ಮ್ಯಾಗ ಗೊತ್ತೈತಿ ಬಾ.
ಸೌಂದರ್ಯ ವರ್ಣಿಸಲು ಪದಗಳೇ ಸಾಲದು ಅಂತ ಮಾತಾಡ್.
ಎಷ್ಟ್ ಸತ ಕುಂತ್ ಕುಂತ ಹೇಳ್ತಿ ಬೇವಾ ನೀನು. ಎದ್ ಬಾ ಹೋಗೋಣ.
ಏ ಅದೇನ ಕೈ ಹಿಡ್ಕೊಂಡಿ ಅಲ್ಲಿ?
ಇದು ಔಷಧ ಗಿಡ, ಔಷಧದ ಗಿಡ ನೋಡಪ್ಪ ಇದು.
ನಮ್ಮವನ ಅಡ್ಕೆ
ಹಾ.
ತಿಕ್ಕಿ ಸೊಪ್ಪು ಅಂತಾರ ಇದಕ್ಕ.
ಮತ್ತ ಅವು ಹೇಳತ್ತಲ್ಲ ನಾವು ಎಲ್ಲೆಡಿ ಕಿಚ್ಚಿಲ್ಲ.
ನಮ್ಮವನ್ ಎಲ್ಲಾಡ್ ಕಿಚ್ಚಿ.
ಇದಲ್ಲ,
ಹಾ.
ಇದ ಇದ ತಿಕ್ಕಿ ತಿಕ್ಕಿ ಸೊಪ್ಪು ಅಂತಾರ.
ತೆಕ್ಕಿ ಸಪ್ಪ.
ಎಲ್ಲರ ನೋವು ಆದ್ರ ಇದನ್ನ ಒಂದಿಟ್ಟು ತಿಕ್ಕಿ ಹಚ್ಕೊಂಡ್ಬಿಟ್ರೆ ಎರಡು ದಿನದಾಗ ನೋವು ಹೊಕ್ಕತಿ.
ಹ್ಞೂ ಹ್ಞೂ ಏನ್ಲಿ ಇಲ್ಲಿ ನಡು ನಡು ಮೆಟ್ಗಟ್ಟಿ ಇಟ್ಟಾರಲ್ಲ,
ಹ್ಞೂ, ಮತ್ತೆ ಬಂದವ್ರಿಗೆ ಯಾವ್ದು ಸುತ್ತಾರ ಮತ್ತೆ ಕುಂದ್ರಾಕ ಹತ್ತಾಕ.
ಫುಲ್ ಗುಡ್ಡ ಅಂದ ಇಲ್ಲಿ ಒಂದಿಟ್ಟು ಮೆಟ್ಗಟ್ಟಿ ಇಟ್ಟಾರ ನೋಡಿ.
ಹಾ, ಮುಗಿತಿನ ಲಾಸ್ಟ್ ಇದ ಇಲ್ಲಿ ಬರೋದ ಗುಡಿ ನೋಡಿ ಅದ.
ಅದನ್ನ ಗುಡಿ ಈ ತಳಗಿಂದ ಮ್ಯಾಲಿಂದ.
ಹಾ, ಅದ ನೋಡ್ ಗುಡಿ. ಕೆಳಗಿಂದ ಗುಡಿ ಹೊಳ್ಳಿ ಇಲ್ಲಿ ಸಾಮಾನ್ ಬಂದ್ ಮತ್ತೆ ಅಲ್ಲಿ ಮ್ಯಾಗ ಹೇಳುಪ್ಪ.
ಆ ಏನು ಇದು ಕಲ್ನ್ಯಾಗ ಹಿಂಗೆ ಹಂಗೈತಿ ಇದು? ಕಲ್ಲಿದ್ದಲ್ನ
ಮನಿ ಕಟ್ಟೋರ್ ಕಟ್ಟ್ಯಾರಪ್ಪ, ಏನು ನನಗೂ ಗೊತ್ತಾಗಲ್ದು.
ಆದ ಲೋಪ ಮನಿ ಕಟ್ಟೋದು ಆದಾತ.
ಹ್ಮ್
ಇಲ್ಲಿ ಐತ್ ನೋಡಿ ಇದು ಕಲ್ನ್ಯಾಗ ಏನು ಕಲ್ಲಿದ್ದಲ್ನ ಇದು?
ಏನು ಇದು?
ಹ್ಞೂ
ಒಟ್ಟ ಕಲ್ಲಿದ್ದಲ್ವ ಇದು?
ಒಟ್ಟು ಎದ್ರದ ಗಿಡ ಅಂತಾರ ಇದೆ.
ಈ ಕಲ್ ಮೇಲೆ ಕಲ್ಲಿಟ್ಟು ಏನು ಕಟ್ತಾರೆ ಇದನ್ನ?
ಏನಪ್ಪ ಮನಿ ಕಟ್ಟಾಕತ್ತಾರ
ಹಿಂಗೆ ಕಟ್ಟಿದ್ರೆ ಏನಾಗತ್ತೆ?
ಏನಪ್ಪ?
ಏನು ಮನಿ ಕಟ್ಟೋ ಕಣ್ಣೋರ
ಇಲ್ಲಿ ಬಂದ್ ಕ್ಯಾಸ ಮನಿ ಕಟ್ಟಿದ್ರಿ, ಜೀವನ ನಾವು ಸ್ವಂತ ಮನಿ ಕಟ್ಟಿಸ್ತೇವ ಅಂತ ನಂಬಿಕೆ ಐತ್ರಿ, ಅದಕ್ಕೆ ಕಟ್ಟಾಕತ್ತೀನ್ರಿ.
ಅಂದ್ರೆ ಈ ಕಲ್ ಮೇಲೆ ಇಟ್ಟು ಕಲ್ಲು ಹಿಂಗೆ ಮನಿ ಕಟ್ದಂಗೆ ಕಟ್ಟಿದ್ರೆ ಜೀವನದಾಗ ನಾವು ಮನಿ ಕಟ್ಬೇಕನ್ನೋ, ಸ್ವಂತ ಮನಿ ಕಟ್ಬೇಕನ್ನೋ ಆಸೆ ಪೂರೈತದ.
ಸ್ವಂತ ಮನಿ ಕಟ್ಟಿಸ್ತೇವ್ರಿ. ಇಂತವನ್ನ.
ಅಮ್ಮ ಅಮ್ಮ ತೊಗೊಂತ ಅಮ್ಮ ತೊಗೊಂಡ್.
ಆರು ಬಾ ಬಾ ಅಣ್ಣ ಅಮ್ಮ ಕರಿ. ನೋಡ್ರಿ ನೋಡ್ರಿ, ಇಲ್ಲೊಂದು ಕರ್ಮಂಗಿ ಐತಿ, ಸೇಮ್ ಮಂಗ್ಯಾನ ಅವಾಜ ಬಂದಂಗ ಆಕತ್ ನೋಡ್ರಿ ಇಲ್ಲಿ. ಏನ್ಪಾ ಸಿದ್ದಪ್ಪ, ನಿಮ್ಮ ದೋಸ್ತರು ಎಲ್ಲ ಇಲ್ಲೇದಾರಲ್ಲ? ಏ ಗುರಾಯಿಸ್ತಾರಲ್ಲೋ full
Hi friends, come inside.
Comments ಆಯ್. ನೀವ್ಯಾವ ದೊಡ್ಡ ದೋಸ್ತ ನೀವ?
ಹಾ ಹಾಯ್.
ಇಲ್ಲೊಬ್ಬ ಹೋದನೋಲೆ ನಿನ್ನ ಹೆಣ್ಪೆಂಡ್ ನೋಡಪ್ಪ. ಅಂತೂ ಇಂತೂ ಹಂಗೆ ಹಿಂಗೆ ಮಾಡ್ಕೊಂಡು ನಮ್ಮ ಅವ್ವನ ಕರ್ಕೊಂಡ್ ಬಂದಿಪ್ಪ ಗುಡಿಗೆ.
ಅಲ್ಲ ಮತ್ತೆ ಒಟ್ಟು ಹಗರ್ಕ ಅಲ್ಲೋಟ್ ಇಲ್ಲೋಟ್ ಅಲ್ಲೋಟ್ ಇಲ್ಲೋಟ್ ಕುತ್ಕೊಂಡ್ ಕುತ್ಕೊಂಡ್ ಬಂದ ಬಿಟ್ಲ ಮಗನು.
ಹಾಂ,
ಕುಂದ್ರಬೇಡ ಕುಂದ್ರಬೇಡ ಕುಂದ್ರಬೇಡ.
ಏ ಎದ್ದು ಹೇಳ್ ಬೇ, ಮುಗೀತ ಗುಡಿ ಬಂತ. ಇಲ್ಲಿ ನೋಡಿಲ್ಲ,
ಇಲ್ಲೇ ಕುಡಿ ನೀರಿನ.
ಕಪ್ಪತ್ತ ಮಲ್ಲಯ್ಯನ ಗಿರಿ. ಇದೊಂದು ಪ್ರಸಿದ್ಧಪ್ಪ ಗುಡಿ.
ಹಾ ಇದು ನೋಡಪ್ಪ.
ಏಯ್
ಸಮ್ಮಾಡ್.
ಸ್ವಾಮಿ ಮಾಡಪ್ಪ. ಇದು ಯಾವ್ದೋ ದೇವ್ರ ಐತಲ್ಲ ಇಲ್ಲೊಂದು, ಕಪ್ಪತ್ ಮಲ್ಲಯ್ಯ. ಎಲ್ಲಾರು ನೋಡ್ರಿ, ಕಪ್ಪತ್ ಮಲ್ಲಯ್ಯನ ಸನ್ನದಿಗೆ ಬಂದಿದ್ದೇವೆ.
ಸಮಾಧಿ.
ಗರ್ಭಗುಡಿ ಕಿಲಿ ಹಾಕ್ಯಾರ, ನೋಡಕ್ಕಾಗಲ್ಲ ಇಲ್ಲೇ ದೋರ್ ನೋಡ್ರಿ. ಎಲ್ಲಾರು ಗುಡಿಗೆ ಬಂದು ನಮ್ಮ ನೋಡ್ರಿ, ಹೂವಲ್ಲಿ ಸಾಮಾಡಿ ಮಾಡ್ರಿ, ನಮಸ್ಕಾರ ಮಾಡ್ರಿ.
ಎಲ್ಲಾರು ಗುಡಿ ಬಂದೆ ನಾವು ಸ್ವಾಮಿ ನಮಸ್ಕಾರ ಮಾಡಿರ್ತೀವಿ ನೋಡಿ. ಇದ ಗುಡಿ ನಮಸ್ಕಾರ ಮಾಡಿ.
ಅನ್ನಾರ ಹೇಳಿದ್ರಿ ಒಂದಿಟ್ಟು ಮಾಡ್ಕೊಂಡು ಹೋಗ್ತಾರೆ.
ಹುಡುಗ ಮಿರ್ಸ ಸಾಲಿಗೆ ಹೋಗ್ಬಲ್ಲ ಅಂದ್ರ ಹೆಂಗ್ ಮಾಡೋದು? ಅಲ್ಲ, ಹೋದ್ರೇನ್ರ ಅಜ್ಜಾರು? ಹೋಗ್ಯಾರ.
ಇಲ್ಲಿ ಏನೇನೋ ಬೇರೆ ಅದಾವಲ್ರಿ. ಎದುರು ರೀ ಅಜ್ಜ, ಈ ಊರಿ
ಬಲ್ಮೂರಿಗೆ
ಬಲಮೂರು.
ಬಲ್ಮೂರಿ ಎಡಮೂರಿ. ಇವ್ನ ಏನ್ ಮಾಡ್ತಾರ್ರಿ?
ಪೂಜೆ ಮಾಡ್ತಾರೆ.
ಹ್ಞೂ, ಈ ಸೊಪ್ಪು ಎದುರುದ್ರಿ ಇದು ಬೀನ್.
ಇದು ಏಳಿನ ತಪ್ಪು.
ನೋಡ್ರಿ, ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಟಿಕೆಟ್. ಇಲ್ಲಿ ಮೇಲೆ ಕಾಡ್ನ್ಯಾಗ ಹೋಗಿ ತೊಗೊಂಡಿವ್ರಿ. ತೊಗೊಂಡು ಈಗ ಮ್ಯಾಲೆ ಕಾಡಿಗೆ ಹೋಗಕ್ಕೆ ಹತ್ತಾತೀವಿ ನೋಡ್ರಿ. ಹತ್ರಿ ಉದೋ ಉದೋ ಉದೋ. ನೋಡ್ರಿ, ಇಲ್ಲಿ ಬಂದಾಗ ಸೊಪ್ಪು ಹರ್ಕೊಂಡು ಮನೆ ತೊಗೊಂಡು ಹೋಗ್ರಿ. ಏನಾರ ದನ ಕರುಗಳಾಗಲಿ, ಹೊಗಿಗೆ ನೊರ್ಜು ನೊಣ ಸೊಳ್ಳಿ ಕ್ರಿಮಿ ಕೀಟಗಳು ಏನು ಬರಲ್ಲ. ಹಿಂಗೆ ತೋದ್ರಿ ಬ್ಯಾನ್ ಹಾಕೋದು. ನೋಡ್ರಿ ಇಲ್ಲಿ ಎಷ್ಟು ಚಂದ ಆತ ನಮ್ಮ ತಮ್ಮ. ಹಾಂ, ಹೇಳಪ್ಪ ಸಿದ್ದಪ್ಪ, ಏನಾರು ಹೇಳೋದೈತಿ ನಿಂದ?
ಬಿಡುವ ಎಲ್ಲ ಸುಮ್ಮನೆ ಹಾಕೋದು ಎಲ್ಲ.
ಇದು ಯಾವ ಸೊಪ್ಪು?
ಇದೊಂತ ಇದು ಅಲ್ಲ, ಕಾಂಗ್ರೆಸ್
ಕಾಂಗ್ರೆಸ್ ಕಾಂಗ್ರೆಸ್ ಹಾಕು.
ಹಾಂ, ಇಲ್ಲಿ
ಹರಿಲೋ ಬೇಡ ಹರಿಲೋ ಬೇಡ ಅಂತ ಹೇಳ್ತಾನ ನನ್ನ.
ಕಾಂಗ್ರೆಸ್ ಏನು?
ನೋಡಲ್ಲ ಒಂದಿಟ್ಟು ಇಟೀಟ.
ನೋಡ್ರಿ, ಇಲ್ಲಿ
ಏನು ಹರಿದಿದ್ದು ಯಾಕಂತ ತಗೋತ ಅದು?
ಒಂದ ಒಂದ
ಇಲ್ಲೇ ಒಂದು ಅಂಗಡಿ ಇತ್ತು ರೀ. ಐದು ರೂಪಾಯ್ಗೆ ಒಂದು ಚಕ್ಲಿ ಅಂತ ತೊಗೊಂಡು ತಿನ್ನತ್ತೇವೆ ನೋಡ್ರಿ.
ಒಬ್ಬನ ತಿನ್ಬ್ಯಾಡ, ನಮಗೂ ಅರ್ಥ ತೊಗೊಂಬಾರು.
ಹ್ಞೂ, ಬಾರು. ಹಿಂದೆ ಹಂಗೆ ಮಂದಿ ಬರಾಕ ಶುರುವಾದ್ರಿ ಈಗ
ಒಬ್ಬನ ತಿನ್ಬಾರಪ್ಪ, ನಮಗೂ ಚಿಕನ್ ತೊಗೊಂಬ ಇಲ್ಲ.
ಬಡ ಬಡ ಬರ್ರಿ ಮಾರ, ನೀನು ಇಲ್ಲೇ ಇವತ್ತೊಂದು ದಿವ್ಸ ಇಲ್ಲೇ ಮಾಡ್ತೀನಿ.
ನೋಡ್ರಿ ಇಲ್ಲಿ.
ಏ ನಾ ಬೆಳಗ್ಗೆ ಎದ್ದು ಹೋಗುಂ ಬಿಡ್ಲೆ ಊರಿಗೆ. ಅದ್ರ ಅವ್ನ ಅದ್ರಾಗ ಏನೈತಿ?
ಆ ಸಿದ್ದನ್ನ ಹಾಕಿನ ಇಬ್ರು ಬಿಡ್ರಿ. ಸಿದ್ಧ ಕರ್ಕೊಂಬಲ್ಲ ಆಕಿನ ಬಡ ಬಡ.
ಏ ಮತ್ತು ನೀವು ಒಬ್ಬನ ಹೋಗಿ ಏನು ಮಾಡವಳಿ? ಕರ್ಕೊಂಬಂದಿಂದ ಎಲ್ಲಾರು ಕರ್ಕೊಂಡು ಹೋಗಕ ಮುಕ್ಳೆಪ್ಪ. ಇಲ್ಲಿ ವ್ಯೂ ಹೆಂಗೆ ಕಾಣತ್ತೆ. ಇದು ಶಿವನ ಗುಡಿ ರೀ.
ಬಸವಣ್ಣ ಗುಡಿ, ಬಸವಣ್ಣ ಗುಡಿ,
Wow, natural.
ಇಲ್ಲಿ ನೋಡ್ರಿ ಇಲ್ಲಿ. ಏ ಶಿವನ ಗುಡಿ ರೀ ಇದು, ಶಿವ ಬಸವನಂದು.
ಶಿವ ಈಶ್ವರ ಬಸವಣ್ಣ.
ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಒಬ್ಬ ಅವನು ಯೂಟ್ಯೂಬ್ ಚಾನಲ್ ಶುರು ಮಾಡ್ಯಾನ ಅಂತ ವಿಡಿಯೋ ಮಾಡಾಕತ್ತ. ವ್ಯೂ ಹೆಂಗೆ ಕಾಣತ್ ನೋಡ್ರಿ ಇಲ್ಲಿ.
ಇಲ್ಲಿ ಅವ್ರಿಗೆ ಬರ್ರಿ.
ಒಂದ್ ಫೋಟೋ ತೆಗೀರಿ.
ಏ ಬರ್ಲಿ ಈ ಕಡೆ.
ಹಿಡ್ಕೊ ಇವನು.
ಏ ಅಲ್ಲಿ ನೋಡ್ಲಿ, ಇಲ್ಲಿ ಕಲ್ಲು ಹೆಂಗೈತದ.
ಏ ಹೌದಲ್ಲ, ಅದೇನಾಗೈತೆ ಕಲ್ಲು ಹಂಗ
ಹ್ಞೂ,
ನಮ್ಮ ಕಾರ್ ಅಡಿಯಲ್ಲಿ ಐತಲ್ಲಿ ತೋರ್ಸೋ, ಕಾರ್ ಅಡಿಯಲ್ಲಿ ಐತೆ ನಿಮ್ದು.
ಏನಾಗೈತೆ ನೋಡ ಕಲ್ಲು.
ಭಕ್ತಿ ಭಾಳ ಹೆಚ್ಚಾಗೈತೆ.
ಅಲ್ಲಿ ಐತಿ ನೋಡ್ರಿ, ಕರಿ ಸಿದ್ದೇಶ್ವರ ಗುಡಿ ಐತಿ. ಹಿಂಗೆ ಮ್ಯಾಲ ಹತ್ತಿರ ಕಮಾನ್ ಐತಿ.
ಪಾರಿವಾಳ ಅದಾವು.
ಅಲ್ಲಿ ನೋಡ್ರಿ, ಇನ್ನೂ ಮ್ಯಾಲ ಹತ್ತಾಕ ದಾರಿ ಐತಿ ಇಲ್ಲಿ. ಆಟಕೊಂತ ಆ ಮಂಗ್ಯಾಗ ಇದು ಏನೋ ಚಕ್ಲಿ ಹಾಕತ್ತದ.
ಏ ಹೋಗ್ ಹೊಡೆದಿತ್ತು, ಹೋಗ್ಬೇಡ ಮುಂದ.
ಬಾ ಬಾ ಬಾ, ಇಲ್ಲೇ ಬಾ ಬಾ ಬಾ.
ಈ ಚಂದ ಕಾಣುತ್ತೆ.
ನೋಡ್ರಿ ಇಲ್ಲಿ ಚಿಕ್ಕಿ ತೊಗೊಂಬಂದ್ವಿ. ನಾನು ಏನು ತೊಗೊಂಬಂದಾಳೆ ಇವನ ಚಿಕ್ಕಿ ಪೇಡೆ ಯಾರ್ಯಾರಿಗೆ ತೋ.
ಚಿಕ್ಕ ಬೇಕಪ್ಪ ಇಡಬೇಕ.
ಏ ಬೇಡ ತಿನ್ನಪ್ಪ.
ತಿನ್ ತಿನ್.
ಹಾಂ ಸೂಪರ್, ಹಾಂ ಸೂಪರ್.
ಅದಾವಲ್ಲ ಇದು ಪಾನಿ ಹಾಲು ಕುಡ್ದು ಬಿಟ್ಟ,
ಏನ್ ಮಾಡಲ್ಲ ಪರಮೇಶ
ಪಾನಿ ಹಾಲು ಕುಡ್ದು ಬಿಟ್ಟಾನ. ಏಯ್ ಮುಂದೆ ಏನಪ್ಪ, ತುದಿ ತುದಿ ಹೋಗಿ ನಿಂದ್ರ ಬೇಡ ತಮ್ಮ.
ಸಿದ್ಧ ಅದ್ಲೇ ಮುತ್ಯ
ಏ ನಮ್ಮ ಅವ್ವನ್ನ ಕರ್ಕೊಂಡ್ ಬಂದೇವಪ್ಪ ಇಲ್ಲ ಗುಡ್ಡ ಹತ್ತ ಕಪ್ಪತ್ ಗುಡ್ಡ ಹತ್ತದ ಆಗೋಲ್ ನೋಡೋದು ಹೆಂಗ್.
ಏ ಬೇ ಏನ್ ಸತ ಕುಂದಿರ್ತಿ ಕಪ್ಪದ ಗುಡ್ಡ ಹತ್ತೇಳ ಮನಿಗೆ ಹೋದ ಶುಗರ್ ಬಿ ಪಿ ಎಲ್ಲ ಕಮ್ಮಿ ಆಕತ್ತೆ.
ನಾನು ಸುಗರ ಇಲ್ಲಪ್ಪ.
ಹೋಗಿ ಚೆಕ್ ಮಾಡಿದ್ರೆ ನೋಡಿ ಜೀರೋನ ಬರ್ತೈತಿ ಬೇ. ಹತ್ತ ಹತ್ತ ಇಲ್ಲಿ ದಾರ್ಯಾಗ ಹೋಗ್ಬೇಕಾರೆ ಎಲ್ಲಾರು ಸುಸ್ತಾದ್ರ ಅಂತ ಕುಂತ ನೀರು ಕುಡ್ದು ಎಲೆ ಅಡಿಕೆ ಹಾಕೋತೀನಿ ನೋಡ್ರಿ. ಹಾಂ ಅದಕ್ಕೆ ಹ್ಞೂ ಎಲೆ ಸುಣ್ಣ ಹಚ್ಕೊಂಡು ಬಿಡು ಬಿ ಸಾಕು ನನಗೆ ಇಷ್ಟ.
ಮತ್ತೇನ್ ಮಾಡ್ತೀವಿ ಮರ, ಅಡಿಕೆ ಹಾಕೋಲ್ಲ ಅಲ್ಲಿಗೆ
ಹ್ಞೂ
ಹಾಕೋಲ್ಲಪ್ಪ. ಮತ್ತೆ ಒಟ್ಟು ಒಂದಿನ ಎಲ್ಲಾರು ಅಡಿಕೆ.
ಏನು ಹಾಕ್ರಿ ಏನು ಮಾಡ್ತೀವಿ? ಏ ಹತ್ರ
ಎದಕ್ಕಾರ ಬ
ಬೋಲೋ ಶ್ರೀರಾಮಚಂದ್ರ ಕೀ
ಜೈ. ನೋಡ್ರಿ ಎಲ್ಲಾರು ಎಷ್ಟು ಕಷ್ಟಪಟ್ಟು ಹತ್ತಾತರ. ಇನ್ನೂ ಎದಿ ಮೇಲೆ ಅದಾವ ಮೆಟ್ಗಟ್ಟಿ.
ಶ್ರೀರಾಮ್.
ಹತ್ರ ಹತ್ರ ಲೇಟ್ ಮಾಡೋಡ್ರಿ. ಹಾಂ ರೀ ನೋಡ್ರಿ ಎಷ್ಟು ಚಂದ ಐತಿ.
ಮಸ್ತ್ ಐತ್ರಿ. ಹಿಂದ್ ಹೊಳ್ ನೋಡಕ್ ಆಗತ್ತ, ಹೆದರಿಕ್ ಬರತೈತಿ.
ಅಂತೂ ಇಂತೂ ತಳ್ಕೊಂತ ಬಿದ್ದಕೊಂತ ಎದಕೊಂತ ಒಂದು ಗುಡ್ಡ ಹತ್ತಿದ್ವಿ, ಕಪ್ಪದ ಗುಡ್ಡ. ಗುಡ್ಡ ಹತ್ತಿದ್ ಬೇ ಈಗೂ ಕುಂದ್ರಾಕತ್ತಿಲ್ಲ.
ಹತ್ತಿದೆ ಅಪ್ಪ, ಇನ್ನೊಂದ್ ಎರಡು ಮೆಟ್ಲು ಅದಾವ ತಡಿಯಪ್ಪ.
ಮೆಟ್ಗಟ್ಟಿ ಇಲ್ಲ ಬಾರ್ ಬೇ. ಇಲ್ಲಿ ನೋಡ್ರಿ ಯಾರು ಯಾರು ಗೀಚಿ ಹೋದ ಅನ್ನೋ ರೀತಿ ಹೆಂಗೆ ಹೊಂಟ ನೋಡ್ರಿ.
ಆ ಶೇರ
ಲೇ ಹಂಗೆ ಹೊಂಟಿಲಿ ಹುಚ್ಚು ಥರ. ಇದೇನು ಬಿ ಅದ ಇಲ್ಲೈತ್ ನೋಡ್ರಿ ಗುಳಲ್ ಗಿಡ ಅಂತಂದ.
ಗುಳಲ್ ಗಿಡ
ಸಿಗುನ್ಯಾಗ ಪಾಂಡವ್ರಿಗೆ ಫಸ್ಟ್ ಎಡಿ ಮಾಡೋದು ಇದ್ರಾಗ ನೋಡ್ರಿ.
ಪಾಂಡ
ಅದ ಮುಳುಗ ಇಲ್ಲೇ ಪಾಂಡವರು
ಇದು ಎಲ್ಲಿ ಹುಡುಕಿದ್ರೆ ಸಿಕ್ಕಿದ್ದಿಲ್ಲ, ಇದು ಇಲ್ಲಿ ನೋಡತ್ತೀವಿ ನೋಡ್ರಿ ಭಾಳ ದಿವಸದ ಮೇಲೆ ಕಪ್ಪದ ಗುಡದಾಗ ಐತಿ.
ಕಪ್ಪದ ಗುಡದಾಗ ಐತ್ ನೋಡ್ರಿ ಅದು.
ಯಾರು ಶಿವನಿಗೆ ಬೇಕಂದ್ರ ರೆಡಿ ಮಾಡಕ್ ಬಂದ್ ತಗೊಂಡ್ ಹೋಗ್ರಿ.
ಯಾರಾರ ಎಡಿ ಮಾಡಕ್ಕೆ ಏನಾರ ಬೇಕಂದ್ರೆ ಇದು ಸಿಗುಣಿಗೆ ಇಲ್ಲಿ ಬಂದು ತೊಗೊಂಡೋಗ್ರಿ.
ಇದು ಹಟ್ಟೆ ಒಂದ್ರಿ
ಇದು ಹಟ್ಟೆವನ ಉತ್ತರಾಣಿ.
ಎಲ್ಲ ಕಡೆ ಸಿಗ್ತೈತಿ ಉತ್ತರಾಣಿ.
ಉತ್ತರಾನ್ರಿ ಇದು.
ಇಲ್ಲಿ ನೋಡ್ರಿ ಇಲ್ಲಿ ಮ್ಯಾಲ ಹತ್ತಿ ಗುಡ್ಡದ ಮೇಲೆ ಇಲ್ಲಿ ಒಂದು ಚೇರ್ ಕುಂದ್ರಾಕ ಮಾಡ್ಯಾರ, ಕುಂತ್ವಿ. ಇಲ್ಲಿ ನೋಡ್ರಿ ವ್ಯೂ ಹೆಂಗೆ ಕಾಣತ್ತೆ
ಅಲ್ಲಿ ಒಂದು ಕೆರೆ ಕಾಣತ್ ನೋಡ್ರಿ, ದೊಡ್ಡ ಕೆರೆ.
ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ಐತಿ ಅದು.
ಎಂತ ಕೆರೆ ಐತ್ ನೋಡ್ರಿ ಅದ.
ಆಲ್ಮಟ್ಟಿ ಡ್ಯಾಮ್.
ಆಲ್ಮಟ್ಟಿ ಡ್ಯಾಮ್ ಬಿಳಿ ಮೂಳದ
ಇಲ್ಲಿ ನೋಡ್ರಿ ಇಲ್ಲಿ ಕಾಡು ಹೆಂಗೈತಿ ಅದು.
ಫುಲ್ ಅಲ್ಲಿ ಮಟ್ಟ ಕಾಡ ಐತಿ.
ಎಲ್ಲ ಔಷಧ ಗಿಡ ನೋಡ್ರಿ, ಎಲ್ಲಿ ನೋಡ್ತಿ ಔಷಧ ಗಿಡ ಇಲ್ಲಿ.
ಹಂಪಿ ಕಾಣತ್ ನೋಡ್ರಿ ಅಲ್ಲಿ ಹಂಪಿ.
ಇಲ್ಲಿ ಮಠ ಹತ್ತೀರಿ ಬರ್ರಿ, ಅದೊಂದು I love you Kappatagudda ನೋಡ್ಕೊಂಡು ಹೋಗೋಣ. ಏನು ಅದನ್ನ ಪುಣ್ಯಾತ್ಮ ತಳ ಮಾಡೋದು ಬಿಟ್ಟು ಇಲ್ಲಿ ಮಾಡ್ಯಾನ ನಾನು ಹತ್ತಿರಲ್ಲ. ನೋಡ್ರಿ ಇವ್ರು ಇಷ್ಟೊತ್ತನ ಬಯಸಿದ್ದು ಇಲ್ಲಿ ಕಾಣದ ನೋಡ್ರಿ.
ನಮ್ಮ ಕಪ್ಪತ್ ಗುಡ್ಡ ಐತಿ.
ಇದ ಕಪ್ಪತಗುಡ್ಡ ವನ್ಯಜೀವಿಧಾಮ, ಕಪ್ಪತ್ ಹಿಲ್ಸ್ ವಲಯ, ನಮ್ಮ ಲವ್ ಕಪ್ಪತಗುಡ್ಡ.
ಈ ರೀತಿ ಮತ್ತ
ಚಿರತೆ ಕಾಣ್ತಾವ, ಜ್ವಾಳ ಕಾಣ್ತಾವ, ಕರಡಿ, ಆನಿ.
ಹ್ಞೂ ನೋಡ್ರಿ ಇಲ್ಲಿ ಬಂದ ಇಲ್ಲಿ ಇನ್ನೂ ಒಂದು ಕಟ್ಟಿದ್ದಾರೆ. ಕಪ್ಪತಗುಡ್ಡ ನಮ್ಮ ಜೀವನ ಎಲ್ಲ ನಾಶ ಮಾಡಬೇಡಿ ಅಂತ ಬರ್ದಾರೆ ನೋಡ್ರಿ. ಇಲ್ಲಿ ಎಷ್ಟು ಚಂದ ಇದೆ ಚಿರತಿದ ಪುರಾಣಿಗಳದ್ದೆಲ್ಲ ಹಾಕಿ. ನೀವು ನಮ್ಮ ತಮ್ಮ ಬರೀ ಎಲ್ಲಿ ಕಾಣದ ಬರೀ ಫೋಟೋ ಹೊಡ್ಕೋಕೆ ಹೋಗುದ್ರಿ, ವಿಡಿಯೋ ಮಾಡೋಣ ಬಂದ್ರೆ ಏನು
ಸುಮ್ಮನಿರು ಮಾರಾಯ.
ಸಿಂಗಲ್ ಫೋಟೋ ಹೊಡಿಯೋ.
ಅಂತೂ ಇಂತೂ ಫೈನಲ್ ಇಲ್ಲಿ ಬಂದು ರೀ. ನೋಡ್ರಿ ಹಂಗೈತಿ. ಇಲ್ಲಿ ಫೋಟೋ ಹೊಡ್ಕೋತಾರ ಹುಡುಗರು ಕುಂತ್ಕೊಂಡೆ.
ನೋಡ್ರಿ ಕಪ್ಪತ್ ಗುಡ್ಡದಾಗ ನಮ್ಮ ಅಣ್ಣಗಳು ಡ್ಯಾನ್ಸ್ ಹೆಂಗ್ ಮಾಡಾಕತ್ತಾರಂತೆ.
ಮುಟ್ಟಿ ಇಲ್ಲಿ ಒಂದು ಫೋಟೋ ಹೊಡ್ಕೊಂಡಿರಿ ನೋಡ್ರಿ, ಎಷ್ಟು ಚಂದ ಐತಿ ನಮ್ಮ ಕಪ್ಪತಗುಡ್ಡ. ಇಲ್ಲೇ ಇದ್ರ ಹಿಂದೆ ಗುಡಿ ಕಾಣುತ್ತೆ ನೋಡ್ರಿ. ಇಲ್ಲಿ ಬರೋದು ಬಂದು ಹೋಗಬೇಕಾರೆ ಕಲ್ ಬಿಸಿಲಿನ ಹೊಡ್ತ ಕಾಲಿಗೆ ಭಾಳ ಹಲ್ ಚುಚ್ಚಾತು ರೀ.
ಬ್ಯಾಸರ ಮಾಡ್ಕೊಂಡ್ರ ಎಲ್ಲಾರ್ಗು ಹಂಗ ಆಗುದ.
ಹ್ಞೂ
ಇನ್ನೊಂದ್ ನೈಟ್ ಅವು ಹೋಗ್ತೈತಿ ಈ ಸಲ.
ಹಾಂ ನೋಡ್ರಿ ಹೆಂಗೆ ನಡ್ರಿ ನಡ್ರಿ ಬರ್ರಿ ಎಲ್ಲಾರು. ಇಲ್ಲಿ ಕಪ್ಪದ ಗುಡ್ಡದಾಗ ಪ್ರಸಾದ ಇಟ್ಟಾರ, ಪ್ರಸಾದ ತಿನ್ನೋಣ.
ನೀವು ಸುಮ್ಮನೆ ಉಣ್ಬೇಕಾ? ಸೂಪರ್ ಐತಾ? ಸೂಪರ್ ಅಲ್ಲ? ಸುಮ್ ಕುಂದ್ರಿ, ನೀವು ಸುಮ್ ಕುಂದ್ರ ಬಾ.
ಅದು ನೋಡ್ಕೊಂಡು ಮುಗಿಸ್ಕೊಂಡು ಹೊಂಟಿವಿ ನೋಡ್ರಿ ಕಪ್ಪದ ಗುಡ್ಡನ.